Belur ನ್ಯಾಯಾಲಯದ ಸಭಾಂಗಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವು ನಡೆಯಿತು. ಇನ್ನು ನಡೆದ ಲೋಕ ಅದಾಲತ್ನಲ್ಲಿ ನ್ಯಾಯಾಲಯದ ಇತಿಹಾಸದಲ್ಲಿ ವಿಶೇಷವಾದ ಪ್ರಕರಣವನ್ನ ಇತ್ಯರ್ಥ ಮಾಡುವ ಮೂಲಕ ನೊಂದ ಕುಟುಂಬಕ್ಕೆ ನ್ಯಾಯಾಧೀಶರಾದ ಶ್ರೀಮತಿ ಶಶಿಕಲಾ ಅವರು ನೇರವಾಗಿ ಮಾನವೀಯತೆ ಮೆರೆದಿದ್ದಾರೆ. 3 ವರ್ಷಗಳ ಹಿಂದೆ ಗಾರೆ ಕೆಲಸ ಮಾಡುತ್ತಿದ್ದ ಪುನೀತ್ ಹಾಗೂ ಪರೋಕ್ಷ ಎಂಬ ಇಬ್ಬರು ಸ್ನೇಹಿತರು ಕಾರಿನಲ್ಲಿ ಬರುವ ಸಂದರ್ಭದಲ್ಲಿ ಬೇಲೂರು ತಾಲೂಕು ಕಡೆಗರ್ಜೆ ಬಳಿ ಕಾರು ಮರಕ್ಕೆ ಗುದ್ದಿ ಪರೋಕ್ಷ ಸಾವನ್ನಪ್ಪಿದರು. ನಂತರ ಈ ಪ್ರಕರಣ ನ್ಯಾಯಾಲಯದಲ್ಲಿ ದಾಖಲಾದ ಹಿನ್ನೆಲೆಯಲ್ಲಿ ಇಬ್ಬರು ವಾದಿ ಮತ್ತು ಪ್ರತಿವಾದಿಗಳ ಸಮಕ್ಷಮದಲ್ಲಿ 3 ವರ್ಷಗಳ ಕಾಲ ಪ್ರಕರಣ ನಡೆದುಕೊಂಡು ಬಂದಿತ್ತು. ಮೃತ ಪರೋಕ್ಷಾಗೆ 2 ಪುಟ್ಟ ಮಕ್ಕಳು ಇದ್ದು ಕುಟುಂಬಕ್ಕೆ ಆರ್ಥಿಕವಾಗಿ ಯಾರೂ ಸಹಾಯಕ್ಕೆ ಇರದ ಹಿನ್ನೆಲೆ ನ್ಯಾಯಾಧೀಶರಾದ ಶಶಿಕಲಾ ಇದನ್ನ ಮನಗಂಡು ಲೋಕ ಅದಾಲತ್ನಲ್ಲಿ ಇದೊಂದು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ನಡೆದಂತಹ ಲೋಕ ಅದಾಲತ್ನಲ್ಲಿ ಮಾತನಾಡಿದ ನ್ಯಾಯಾಧೀಶರಾದ ಶಶಿಕಲಾ ಅವರು, ಯಾರೇ ವಾಹನ ಚಾಲನೆ ಮಾಡುವಾಗ ವಾಹನದ ಎಲ್ಲಾ ದಾಖಲಾತಿಗಳು ಸರಿಯಾಗಿರಬೇಕು, ಮುಖ್ಯವಾಗಿ ಇನ್ಶೂರೆನ್ಸ್ ಇರಬೇಕು. ಅಲ್ಲದೆ ಯಾವುದೇ ವಾಹನ ಕೊಳ್ಳುವಾಗ, ಮಾರಾಟ ಮಾಡುವಾಗ ಎಲ್ಲಾ ದಾಖಲಾತಿಗಳು ಸರಿಯಾಗಿರಬೇಕು. ಇಲ್ಲದಿದ್ದರೆ ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಇಂತಹ ಸನ್ನಿವೇಶಗಳು ಬರುತ್ತವೆ. ವಿಶೇಷವಾದ ಈ ಪ್ರಕರಣದಲ್ಲಿ ಇಬ್ಬರೂ ಸಹ ಸ್ನೇಹಿತರೇ ಆದ್ದರಿಂದ ಅಲ್ಲದೆ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರಿಂದ ಈ ಸಂಬಂಧವಾಗಿ ಎರಡೂ ಕಡೆ ವಕೀಲರ ಒಪ್ಪಿಗೆ ಮೇರೆಗೆ ಇಬ್ಬರಿಗೂ ತೃಪ್ತಿಯಾಗುವ ತೀರ್ಪನ್ನ ನೀಡಲಾಗಿದೆ. ಎರಡೂ ಕಡೆ ವಕೀಲರನ್ನ ಒಟ್ಟಿಗೆ ಕೂರಿಸಿ ಪ್ರಕರಣ ಸುಖಾಂತ ಮಾಡಲಾಗಿದೆ. 10 ಲಕ್ಷ ವೆಚ್ಚದಲ್ಲಿ ಪರೋಕ್ಷ ಕುಟುಂಬಕ್ಕೆ ಪುನೀತ್ ಕುಟುಂಬದವರು ಮನೆ ನಿರ್ಮಾಣ ಮಾಡುವುದರ ಜೊತೆಗೆ 2 ಮಕ್ಕಳಿಗೂ ತಲಾ 50,000 ರೂಪಾಯಿ ಹಣ ಎಫ್ಡಿ ಮಾಡುವ ಮೂಲಕ ಸಂಧಾನ ಮಾಡಲಾಗಿದೆ ಎಂದರು. ಇನ್ನು ಲೋಕ ಅದಾಲತ್ನಲ್ಲಿ 102 ವಿವಿಧ ಪ್ರಕರಣಗಳು ಇತ್ಯರ್ಥಕ್ಕೆ ಬಂದಿತ್ತು. ಒಟ್ಟು 2200 ಕೇಸ್ನಲ್ಲಿ 1220 ಸಿವಿಲ್, 1000 ಕ್ರಿಮಿನಲ್ ಕೇಸ್ ಉಳಿದಿದೆ. ಚೆಕ್ಕು ಅಮಾನ್ಯ ಪ್ರಕರಣಗಳು, ಸಾಲ ವಸೂಲಾತಿ, ಮೋಟಾರು ಅಪಘಾತ ಪರಿಹಾರ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ಕಾರ್ಮಿಕರ ವಿವಾದಗಳು, ಭೂ ಸ್ವಾಧೀನ ಪ್ರಕರಣಗಳು ಹಾಗೂ ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಸಿವಿಲ್ ಪಿಂಚಣಿ ಪ್ರಕರಣಗಳನ್ನು ರಾಜಿ ಮೂಲಕ ಇಬ್ಬರು ಕಕ್ಷಿದಾರರ ಮನವೊಲಿಸಿ ಇತ್ಯರ್ಥಪಡಿಸಲಾಗುವುದು. ಜೊತೆಗೆ ರಾಜಿಯಾಗಬಲ್ಲ ಸಿವಿಲ್ ಹಾಗೂ ಖಾಯಂ ಜನತಾ ನ್ಯಾಯಾಲಯದಲ್ಲಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುವುದು. ನ್ಯಾಯಾಲಯಗಳಲ್ಲಿನ ಪ್ರಕರಣಗಳನ್ನು ಉಭಯ ಕಕ್ಷಿದಾರರು ರಾಜಿ ಮಾಡಿಕೊಳ್ಳಲು ಸೂಕ್ತ ಕಾನೂನು ಸಲಹೆ ಮತ್ತು ಮಾರ್ಗದರ್ಶನವನ್ನ ನೀಡಲಾಗುವುದು. ಪೋಷಕರು ಅಪ್ರಾಪ್ತರಿಗೆ ವಾಹನ ಕೊಡುವುದು ಅಪರಾಧ. ಅಪ್ರಾಪ್ತರು ಚಾಲನೆ ಮಾಡದೆ 25,000 ದಂಡ ವಿಧಿಸಬಹುದು. ಎಲ್ಲಾ ವಾಹನ ಚಾಲಕರು ಸೂಕ್ತ ದಾಖಲೆಗಳನ್ನು ಹೊಂದಿರಬೇಕು ಎಂದು ಹೇಳಿದರು.
ಲೋಕ ಅದಾಲತ್ನಲ್ಲಿ ಒಂದು ವಿಶೇಷ ಪ್ರಕರಣ ಇತ್ಯರ್ಥ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಸಂದೇಶ ಕೊಡೋಣ ಅಂತ, ಒಂದು ಸಮಾಜಕ್ಕೆ ಉತ್ತಮ ಸಂದೇಶ ಮತ್ತೆ ವಾಹನ ಸವಾರರಿಗೆ ಒಂದು ಎಚ್ಚರಿಕೆ ಅಂತಲೂ ಹೇಳ್ಬೋದು. ಒಂದು MBC 1371/22 ಅಂತ ನಮ್ಮಲ್ಲಿ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಏನು ಅಂತಂದ್ರೆ, ದಿನಾಂಕ 22/3/22ರಂದು ಸಂಜೆ 4:45 ಗಂಟೆ ಸಮಯದಲ್ಲಿ ಮೃತ ಪರೋಕ್ಷ ಮತ್ತು ಪುನೀತ್ ಇಬ್ರು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ದಿಬ್ಬಕ್ಕೆ ಕಡೆಗರ್ಜೆ ಹತ್ರ ಡಿಕ್ಕಿ, ಅವರಾಗೆ ಡಿಕ್ಕಿ ಮಾಡಿಕೊಂಡು ಕಾರ್ ಪಲ್ಟಿ ಆಗುತ್ತೆ. ಈ ನಡೆದಂಥ ಅಪಘಾತದಲ್ಲಿ ಪರೋಕ್ಷ ಮೃತಪಡ್ತಾರೆ. ಆತನಿಗೆ 25 ವರ್ಷ. ಸೊ ಇದರ ಪರಿಹಾರ ಕೇಳ್ಬಿಟ್ಟು ಅವರು ಹೆಂಡತಿ, ಮಕ್ಕಳು, ತಂದೆ ತಾಯಿ ನ್ಯಾಯಾಲಯಕ್ಕೆ ಬರ್ತಾರೆ. ಎರಡು ಸಣ್ಣ ಮೃತನಿಗೆ ಎರಡು ಸಣ್ಣ ಮಕ್ಕಳಿರ್ತವೆ, ಮತ್ತೆ ವಯಸ್ಸಾದ ತಂದೆ ತಾಯಿನೂ ಇದ್ದಾರೆ. ಆ ಮೃತನ ಮೇಲೇನೆ ತೀರಾ ಅವ್ರ ಕುಟುಂಬ ಡಿಪೆಂಡ್ ಆಗಿರುತ್ತೆ. ಸೊ ಪರಿಹಾರಕ್ಕೆ ಅಂತ ಇಲ್ಲಿ ಬಂದ್ಮೇಲೆ ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತಿರ್ಬೋದು, MSC ಪ್ರಕರಣಗಳಲ್ಲಿ ಹಣ ಕೊಡುವ ಮುಖಾಂತರ ಪರಿಹಾರ ಕೊಡ್ತಾ ಇದ್ದಿದ್ದು. ಈ ಲೋಕ ಅದಾಲತ್ ವಿಶೇಷಣೆ ನೋಡಿ ಇದು ಅಂದ್ರೆ ಪಾರ್ಟಿಗಳನ್ನ ಕೂರಿಸ್ಕೊಂಡು ಅವರಿಗೆ ಮನವರಿಕೆ ಮಾಡಿಕೊಂಡು ಇತ್ಯರ್ಥ ಮಾಡ್ಕೊಳ್ಳೋಕೆ ಒಂದು ಲೋಕ ಅದಾಲತ್ನಲ್ಲಿ ಅವಕಾಶ ಇದೆ. ಈ ಲೋಕ ಅದಾಲತ್ನ ಪಕ್ಷಗಾರರು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ವಕೀಲರುಗಳನ್ನು ಸಹ. ಯಾಕೆಂದ್ರೆ ನಾವು ಒಬ್ರು ಕಕ್ಷಿದಾರರಿಗೆ ನ್ಯಾಯ ಕೊಡಬೇಕು ಅಂತಂದ್ರೆ ಬರೀ ನ್ಯಾಯಾಲಯದಿಂದ ಅಷ್ಟೇ ಅಲ್ಲ, ಕಕ್ಷಿದಾರರು ಸಪೋರ್ಟ್ ಮಾಡಬೇಕು, ವಕೀಲರು ಸಹಕಾರನೂ ಅಷ್ಟೇ ಆಗತ್ತೆ. ಅವಾಗ ಒಂದು ಪ್ರಕರಣ ಸುಖಾಂತವಾಗಿ ನಾವು ಬಗೆಹರಿಸ್ಬೋದು, ಮತ್ತೆ ಪಕ್ಷಗಾರರಿಗೆ ನಾವು ನ್ಯಾಯನೂ ಕೊಡ್ಬೋದು. ಈ ಪ್ರಕರಣದಲ್ಲಿ ಏನಾಯ್ತು, ನಾನು ಆಗ್ಲೇ ಹೇಳ್ದಂಗೆ ಹಣದ ರೂಪದಲ್ಲಿ ಪರಿಹಾರ ನಾವು ಕೊಡ್ತಾ ಇದ್ದಿದ್ದು. ಇದ್ರಲ್ಲಿ ಏನಾಯ್ತು ಅಂದ್ರೆ ಪುನೀತ್ ಸಹ ಗಾರೆ ಕೆಲಸ ಮಾಡೋದು, ಅವ್ರ ಇದ್ದಂತ ಕಾರಿಗೆ ವಿಮೆ ಇರಲಿಲ್ಲ. ಅದು ಅಪಘಾತ ಅಂತ ಪ್ರಕರಣ ಮೃತಪಟ್ಟಂತ ಸಂದರ್ಭದಲ್ಲಿ ಹತ್ತತ್ರ 40 ಲಕ್ಷನೂ ನಾವು ಪರಿಹಾರ ಆಗುತ್ತೆ. ಅದ್ರ ಸಾಮರ್ಥ್ಯಕ್ಕೆ ತಕ್ಕಂತೆ, ಅಂದ್ರೆ ಅವ್ರ ಏಜಿಗೆ ತಕ್ಕಂತೆ ಅವ್ರ ಉದ್ಯೋಗಕ್ಕೆ ಎಷ್ಟಿದೆ ಇದ್ರ ಮೇಲೆ ಅವಲಂಬಿತರಾಗಿ ಪರಿಹಾರ ಕೊಡ್ತಾ ಇದ್ವಿ. ಬಟ್ ನಿಮ್ಗೆಲ್ಲ ಒಂದು ನಾನು ವಿಚಾರ ಹೇಳಕ್ ಬಯಸೋದೇನು ಅಂತಂದ್ರೆ, ಪರಿಹಾರ ಏನು ನಾವು 40 ಲಕ್ಷ 50 ಲಕ್ಷ ಕೋಟಿಯಿಂದ ಡಿಗ್ರಿ ಮಾಡ್ಬೋದು. ಒಬ್ರಿಗೆ ನಾವು ಡಿಗ್ರಿ ಮಾಡಿದ್ರೆ ಆ ಡಿಗ್ರಿ ಎಕ್ಸಿಕ್ಯೂಟ್ ಆದಾಗ್ಲೇನೆ ನಾವು ನ್ಯಾಯ ದೊರಕಿಸ್ಕೊಟ್ಟಿದೀವಿ ಅನ್ನೋದು ಒಂದು ಸಾರ್ಥಕತೆ. ಸೊ ಈಗ ನಾವು ಡಿಗ್ರಿ ಮಾಡಿ ಅವ್ರಿಗೆ ಕೊಡೋಕ್ಕೆ ಅಷ್ಟು ಸಾಮರ್ಥ್ಯನೇ ಇಲ್ಲ ಅಂದಾಗ ನಾನು 50 ಲಕ್ಷ 60 ಲಕ್ಷ ಡಿಗ್ರಿ ಮಾಡಿದ್ರು ಅದು ವ್ಯರ್ಥ. ಹಾಗಾಗಿ ಇಲ್ಲಿ ಇಬ್ರು ಪಕ್ಷಗಾರರನ್ನ ನಾವು ಕೂರಿಸ್ಕೊಂಡು ನ್ಯಾಯಾಲಯದಿಂದ ತೀರ್ಪಾದ್ರೆ ಎಷ್ಟಾಗುತ್ತೆ, ನೀವು ನೀವೇ ಬಗೆಹರಿಸ್ಕೊಂಡ್ರೆ ಇದು ಒಂದು ಉತ್ತಮ. ಏಕೆಂದ್ರೆ ಇಬ್ರು ಪಕ್ಷಗಾರರ ಅವರ ಆರ್ಥಿಕತೆ ಕೊಂಡು ನಾವು ಮಾತಾಡಿಸಿ ವಕೀಲರು ಮತ್ತೆ ಕಕ್ಷಿಗಾರರು ಎಲ್ಲರೂ ಸೇರಿ ಒಂದು ಮಾಡಿದಾಗ ಒಂದು ಸಂಧಾನಕ್ಕೆ ಬಂತು. ಇದು ಏನು ಅಂತಂದ್ರೆ ಅರ್ಜಿದಾರರು ಏನಿದ್ದಾರೆ, ಈಗ ಮೃತ ಇದ್ದಾರೆ, ಅವ್ರ ಮನೆ ಅವರಿಗೆ ಒಂದು ಜಾಗ ಇತ್ತು. ಆ ಜಾಗದಲ್ಲಿ ಎದುರುದಾರರು ಪುನೀತ್ ಮತ್ತೆ ಅವರ ಪೂರ್ಣೇಶ್ ಅವ್ರ ತಂದೆ ಎಲ್ಲ ಸೇರ್ಕೊಂಡು, ಯಾಕೆಂದ್ರೆ ಅವರು ಗಾರೆ ಕೆಲಸಗಳು ಮಾಡ್ತಾ ಇದ್ದಿದ್ದು, ಒಂದು ಪುಟ್ಟ ಗೂಡು ಕಟ್ಕೊಡ್ತೀವಿ ಅಂತ ಒಪ್ಕೊಳ್ತಾರೆ. ಈ ರೀತಿ ಒಂದು ಬಗೆಹರಿಯುತ್ತೆ.
ಸೊ ಅದೇ ರೀತಿ ಈ ತೀರ್ಮಾನ ಆಗಿ ಆ ಅರ್ಜಿದಾರರಿಗೆ ಎದುರುದಾರರು ಒಂದು ಪುಟ್ಟ ಮನೆನೂ ಕಟ್ಕೊಟ್ಟಿದ್ದಾರೆ. ಮತ್ತೆ ಎರಡು ಸಣ್ಣ ಮಕ್ಕಳು, ನಾನು ಆಗಲೇ ಹೇಳಿದೆ, ಮಕ್ಕಳಿಗೆ 4 ವರ್ಷ 3 ವರ್ಷ, ಮಕ್ಕಳನ್ನ ಭವಿಷ್ಯಕ್ಕೋಸ್ಕರ ತಲಾ ಒಬ್ಬೊಬ್ಬರಿಗೆ 50 ಲಕ್ಷ ಅವರು ಮೆಜಾರಿಟಿ ಬರೋರಿಗೆ ನಿಗದಿತ ಠೇವಣಿನೂ ಇಟ್ಟಿದ್ದಾರೆ. ಈ ರೀತಿ ಒಂದು ಪ್ರಕರಣ ವಿಶಿಷ್ಟವಾಗಿ ವಿಭಿನ್ನವಾಗಿ ನ್ಯಾಯಾಲಯದಲ್ಲಿ ಬಗೆಹರಿಸಿದ್ದೀನಿ. ಯಾವುದೇ ರೀತಿಯಾಗಿ ಆ ಕುಟುಂಬಕ್ಕೆ ವಿಘ್ನ ಬರಲಿ ಅಂತ ಬೇಡ್ಕೊಳ್ತೀನಿ ದೇವರಲ್ಲಿ. ಬರದೇ ಇಲ್ಲಿ.
ಕೂಡ ರೆಸ್ಪಾಂಡೆಂಟ್ಗೆ ಹೇಳ್ತಾರೆ. ಅವರು ಆ ಹೆದರಿಕೆ ತಿಳಿ ಹೇಳಿದ್ರ ವಿಚಾರವಾಗಿ ಒಂದು ಮಾಹಿತಿನ ಅರ್ಥಕೊಂಡು ಕೇವಲ 5 ತಿಂಗಳಲ್ಲಿ ಒಂದು 10 ಲಕ್ಷ ರೂಪಾಯಿ ಮನೆನ ಕೂಡ ಒಂದು ಕಟ್ಕೊಟ್ಟಿದ್ದಾರೆ. ಹಾಗೇನೆ ಮಕ್ಕಳ ಹೆಸರಿಗೆ 50-50 ಸಾವಿರ ರೂಪಾಯಿ ದುಡ್ಡನ್ನ ಡೆಪಾಸಿಟ್ ಒಂದು ವಿಚಾರಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ರಾಜಿ ಸಂಧಾನ ನಮ್ಮ ನ್ಯಾಯಾಧೀಶರಿಗೆ ಒಂದು ಸಲ್ಬೇಕು, ಗೌರವ ಒಂದು ಸಲ್ಲಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾಕೆ ಅಂದರೆ ಕೇವಲ 6 ತಿಂಗಳಲ್ಲಿ ರಾಜಿಯಾಗಿ ಒಂದು ಅಂತಿಮವಾದಂಥ ಒಂದು ಘಟ್ಟನ ತಲುಪಿರುವಂಥ ಕೇಸ್ಗೆ ಮೂಲ ಕಾರಣನೇ ನಮ್ಮ ನ್ಯಾಯಾಧೀಶರು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.